ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀಕಾಂಬದ ನರಸಿಂಹಸ್ವಾಮಿ ಬ್ರಹ್ಮರಥೋತ್ಸವವು ಸಾವಿರಾರು ಭಕ್ತರ ನಡುವೆ ಇಂದು ವಿಜೃಂಭಣೆಯಿಂದ ನೆರವೇರಿತು ಬೆಳಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತ ಭಕ್ತರು ದೇವಾಲಯದ ಎದುರು ಇರುವ ನರಸಿಂಹಸ್ವಾಮಿಯ ಪಾದಕ್ಕೆ ನಮಿಸಿ ನಂತರ ಸ್ವಾಮಿಯ ದರ್ಶನ ಪಡೆದರು ಶ್ರೀ ಆದಿಚುಂಚನಗಿರಿ ಹಳ್ಳಿಯ ಶಾಖಾ ಮಠದ ಮುಖ್ಯಸ್ಥರಾದ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಕ ಭಕ್ತರ ಸಮ್ಮುಖದಲ್ಲಿ ರಥಕ್ಕೆ ಚಾಲನೆ ನೀಡಿದರು ರಥವನ್ನು ವಿವಿಧ ಹೂಗಳಿಂದ ಸಿಂಗರಿಸಲಾಗಿತ್ತು ಉಮ್ಮಡಹಳ್ಳಿ ಸಾತನೂರು ಚಿಕ್ಕಮಂಡ್ಯ ಗೋಪಾಲಪುರ ಕೊಮ್ಮೇರಹಳ್ಳಿ ಚಿಂದಗಿರಿ ತೋಟಿ ಬೆಳ್ಳುಂಡಿಗೆರೆ ಶ್ರೀನಿವಾಸಪುರ ಸೇರಿದಂತೆ ವಿವಿಧೆಡೆಯ ಭಕ್ತರು ಬಂದಿದ್ದರು ಹರಕೆ ತೀರಿಸಿದ ಭಕ್ತರು ಹಣ್ಣು ಜವನ ಎಸೆದರು ಮತ್ತು ನರಸಿಂಹ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಭಾಳ ಅದ್ಧೂರಿಯಾಗಿ ಬ್ರಹ್ಮ ರಥೋತ್ಸವ ನಡೀತಾ ಇದೆ ಸ್ವಾಮಿಯ ರಥವನ್ನು ಭಕ್ತಾದಿಗಳು ಎಲ್ಲರೂ ಕೂಡಿ ಸೇರಿ ಎಳಿತಾ ಇದ್ದಾರೆ ಅದೇ ರೀತಿ ದನಗಳ ಜಾತ್ರೆ ಕೂಡ ಆರಂಭ ಆಗಿದೆ ಇದು ಕೂಡ ಭಾಳ ಯಶಸ್ವಿಯಾಗಿ ಸುತ್ತಮುತ್ತಲಿನ ಗ್ರಾಮಸ್ಥರು ರೈತರು ಭಾಗಿಯಾಗಿದ್ದಾರೆ ಇದರ ಮುನ್ಸೂಚನೆಯಂತೆ ಒಳ್ಳೆ ಮಳೆ ಕೂಡ ಈಗ ಆರಂಭಗೊಂಡಿದೆ ಕಳೆದ ಬಾರಿ ಬರದಿಂದ ನಮ್ಮ ರೈತರು ನಲಗಿದ್ರು ಈ ಬಾರಿ ನರಸಿಂಹಸ್ವಾಮಿಯ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗಿ ನೆಮ್ಮದಿಯಿಂದ ಬದುಕಬೇಕು ಅಂತ ಹೇಳಿ ನೆರೆದಿದ್ದ ಭಕ್ತಾದಿಗಳಿಗೆ ಮಜ್ಜಿಗೆ ಪಾಲಕ ಹಾಗೂ ಪ್ರಸಾದವನ್ನು ವಿನಿಯೋಗ ಮಾಡಲಾಯಿತು ಜಾತ್ರೆಯಲ್ಲಿ ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಮಕ್ಕಳ ಆಟಿಕೆಯ ಸಾಮಗ್ರಿಗಳು ಹಾಗೂ ತಿನಿಸುಗಳ ಅಂಗಡಿಗಳು ಕೂಡ ಇದ್ದವು ಇದೇ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಮಹೇಶ್ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್ ಸ್ವಾಮಿಯ ದರ್ಶನ ಪಡೆದರು ಿನ ಸಾನೂರು ಗ್ರಾಮದ ಶ್ರೀ ನರಸಿಂಹಸ್ವಾಮಿ ಕಂಬದ ನರಸಿಂಹಸ್ವಾಮಿ ದೇವರ ಒಂದು ಉತ್ಸವ ನಡೀತಾ ಇದೆ ಪ್ರತಿ ವರ್ಷ ಕೂಡ ಲಾ ಮೂರನೇ ವರ್ಷ ಇದು ಮೂರನೇ ವರ್ಷದ್ದು ನಡೀತಾ ಇರುವಂಥದ್ದು ಇಲ್ಲಿ ಎಲ್ಲ ನೂರಾರು ಮಂದಿ ಸಾವಿರಾರು ಮಂದಿ ಭಕ್ತರುಗಳು ಬಂದು ಸ್ವಾಮಿಯ ದರ್ಶನ ಪಡೀತಾ ಇದ್ದಾರೆ ಇಲ್ಲಿ ವ್ಯವಸ್ಥೆ ಕೂಡ ತುಂಬ ಎಲ್ಲ ಸಂಘ ತುಂಬ ಚೆನ್ನಾಗಿ ಮಾಡಿದ್ದಾರೆ ಜೊತೆಗೆ ದಾನಿಗಳು ಕೂಡ ಅವರ ಮನಸ್ಸು ಹೆಚ್ಚು ಚೆನ್ನಾಗಿ ಅವರಿಗೆ ದಾನ ಮಾಡಿ ಜೊತೆಗೆ ವ್ಯವಸ್ಥೆಗಳು ಕೂಡ ಹೂ ಅಲಂಕಾರ ಇರ್ಬೋದು ಮತ್ತೆ ಊಟದ ವ್ಯವಸ್ಥೆಗಳಿರ್ಬೋದು ಮತ್ತೆ ಪ್ರಸಾದ ವ್ಯವಸ್ಥೆಗಳು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಜೊತೆಗೆ ಎಲ್ಲ ಭಕ್ತಾದಿಗಳು ಕೂಡ ಈ ವ್ಯವಸ್ಥೆ ನಡ್ಕೊಂಡು ಅವರು ಕೂಡ ಹರ್ಷ ವ್ಯಕ್ಸ್ಪರ್ಸಿದ್ದಾರೆ ಮುಂದಿನ ಕೂಡ ವರ್ಷ ವರ್ಷ ಕೂಡ ಏ ವ್ಯವಸ್ಥೆಗಳು ಆಗಬೇಕು ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಎಲ್ಲ ಭಕ್ತಾದಿಗಳಿಗೆ ಈ ಒಂದು ನರಸಿಂಹಸ್ವಾಮಿ ಉತ್ಸವದ ಶುಭಾಶಯಗಳನ್ನು ಹೇಳ್ತೇನೆ ಶ್ರೀ ನರಸಿಂಹ ನರಸಿಂಹಸ್ವಾಮಿ ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಎಸ್ ಪಿ ಮಹೇಶ್ ಶ್ರೀಕಾಂತ್ ಸತೀಶ್ ಲೋಹಿತ್ ಚಂದನ್ ನರಸಪ್ಪ ರಾಜ್ ಹಾಜರಿದ್ರು ಎಲ್ಲರಿಗೂ ನಮಸ್ಕಾರ ಇವತ್ತು ಮೂರನೇ ವರ್ಷದ ಬ್ರಹ್ಮ ರಥೋತ್ಸವದ ಅಂಗವಾಗಿ ಸಾವಿರಾರು ಜನ ಬಂದು ಹೋಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರಿಗೂ ಆ ಭಗವಂತ ಸನ್ಮಂಗಳವನ್ನುಂಟು ಮಾಡಲಿ ದೇವರು ಆರೋಗ್ಯ ಐಶ್ವರ್ಯವನ್ನು ಕರುಣಿಸಲಿ ಎಂದು ಕೇಳ್ಕೊಳ್ತಾ ಈ ಒಂದು ಭಕ್ತ ಸಮೂಹಕ್ಕೆ ಏನು ಅನ್ನದಾನ ಇರ್ಬೋದು ಹೂವಿನ ಅಲಂಕಾರ ಇರ್ಬೋದು ಮತ್ತು ಈ ಬ್ರಹ್ಮ ರಥೋತ್ಸವದ ಹೂವಿನ ಅಲಂಕಾರ ಇರ್ಬೋದು ಮತ್ತು ಈ ದೇವಸ್ಥಾನದ ಅಲಂಕಾರ ಇರ್ಬೋದು ನಮ್ಮ ಮಹಾದಾನಿಗಳಾದಂಥ ನರಹರಿ ಅವರ ಕುಟುಂಬದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೆ ಹರ್ಷ ವ್ಯಕ್ತಪಡಿಸ್ಕೊಟ್ಟಿದ್ದಾರೆ ಅವರಿಗೂ ನಮ್ಮ ಅಧಿಕಾರಿ ಮಿತ್ರರಾದಂಥ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು ತಹಸೀಲ್ದಾರ್ ಇರ್ಬೋದು ಅವರೆಲ್ಲರಿಗೂ ನಮನಗಳನ್ನು ಸಲ್ಲಿಸ್ತಾ ಏನು ಭಕ್ತ ಸಮೂಹ ಇದೆಯೋ ಆ ಭಕ್ತ ಸಮೂಹ ಇಷ್ಟೊಂದು ಜನ ಬಂದು ನಮ್ಮ ಕಮ್ಮದ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಬಂದು ದೇವರ ಅನುಗ್ರಹವನ್ನು ತಗೊಂಡೋಗಿ ಇವತ್ತು ಬ ದನ ಭಾರಿ ದನಗಳ ಜಾತ್ರೆಯನ್ನು ಸುಧಾ ಮೂರನೇ ವರ್ಷದ ಯೋಜನೆಯನ್ನು ಹಾಕೊಂಡಿದ್ದು ಇವತ್ತು ಸುಮಾರು ಇನ್ನೂರ ಐವತ್ತಕ್ಕೂ ಮಿಗಿಲಾಗಿ ಈ ಒಂದು ದನಗಳು ಬಂದಿದ್ದಾವೆ ಅವರೆಲ್ಲರಿಗೂ ರೈತ ಬಾಂಧವರಿಗೆ ಅವ್ರಿಗೂ ನಮನಗಳನ್ನು ಸಲ್ಲಿಸ್ತಾ ಮುಂದೆ ಪ್ರತಿ ವರ್ಷ ಈ ಕಾರ್ಯಕ್ರಮಗಳು ರೈತ ಬಾಂಧವರಿಗೆ ಈ ಒಂದು ರಥೋತ್ಸವದ ಕಾರ್ಯಕ್ರಮಗಳನ್ನು ಜರುಗಿಸ್ತಾ ಜೊತೆಗೆ ಭಾರಿ ದನಗಳ ಜಾತ್ರೆಯನ್ನು ಸುಧಾ ನಾವು ನಿರುಸ್ತಾ ನಿರೂಪಿಸ್ತಾ ಇರ್ತೀವಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರ ಮೂವತ್ ಮೂರನೇ ಪುಣ್ಯಸ್ಮರಣೆ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಎಂಎಸ್ ಚಿದಂಬರ ಅವರ ನೇತೃತ್ವದಲ್ಲಿ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸದ್ಭವನಾ ದಿನ ಆಚರಣೆ ಮಾಡಿದರು ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಎಸ್ಸಿ ಎಸ್ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್ ಸೇರಿದಂತೆ ಮುಖಂಡರು ಕಾರ್ಯಕರ್ತರು ರಾಜೀವ್ ಗಾಂಧಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು ஒரே uh, பணி <coughs> ನಂತರ ಮಾತನಾಡಿದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯಾಧ್ಯಕ್ಷ ಎಂಎಸ್ ಎಸ್ ಚಿದಂಬರ್ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಅವರು ಬಹಳ ಕಿರಿಯ ವಯಸ್ಸಿನಲ್ಲಿ ಪ್ರಧಾನಮಂತ್ರಿಗಳಾಗಿ ನಮ್ಮ ಭಾರತ ದೇಶವನ್ನ ಪ್ರಪಂಚದಾದ್ಯಂತ ಗುರುತಿಸಿದವರು ಟೆಲಿಕಾಂ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿದ್ರು ಅವರು ಹಾಕಿಕೊಟ್ಟಿರುವಂತಹ ಬುನಾದಿಯನ್ನ ನಾವೆಲ್ಲ ನೆನೆಯಬೇಕು ಅಂತ ತಿಳಿಸಿದ್ರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಭಾರತ ದೇಶನ ಗುರ್ತಿಸಿ ಗುರುತಿಸುವಂಥ ಮಾಡಿದಂಥ ಪುಣ್ಯಾತ್ಮಿರು ರಾಜೀವ್ ಗಾಂಧಿಯವರು ಅವರ ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಟೆಲಿಕಾಮ್ ಹಲವಾರು ದೇಶದ ಆರ್ಥಿಕ ಪರಿಸ್ಥಿತಿ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ರಾಜೀವ್ ಗಾಂಧಿಯವರು ಕೂಡ ಭಾಳ ಕಾರಣ ಇವತ್ತು ಅವರು ಈ ದೇಶದ ಅಭಿವೃದ್ಧಿಗೆ ಹಾಕ್ಕೊಟ್ಟಿರುವಂಥ ಬುನಾದಿನ ನಾವೆಲ್ಲ ಕೂಡ ನೆನೀಬೇಕು ಅದನ್ನು ಮುಂದುವರ್ಸ್ಕೊ ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ರಾಜೀವ್ ನಮ್ಮ ದೇಶ ಇನ್ನೂ ಅವರ ಒಂದು ಮಾರ್ಗದರ್ಶನದ ಹಿಂದೆ ಅವರ ಮಾರ್ಗದರ್ಶನ ಇನ್ನೂ ಅಭಿವೃದ್ಧಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಮಾತನಾಡಿ ರಾಜೀವ್ ಗಾಂಧಿ ಅವರು ಇಂದು ಇದ್ದಿದ್ರೆ ಇಪ್ಪತ್ತು ವರ್ಷಗಳ ಮುಂದೆ ಪ್ರಗತಿ ಕಾಣ್ತಾ ಇದ್ವಿ ಅಂತ ತಿಳಿಸಿದ್ರು ಬಹುಮತದಿಂದ ಮತ್ತೆ ಹೆಚ್ಚು ಬಹುಮತದಿಂದ ಪ್ರಧಾನಿಯಾಗಿ ನಮ್ಮ ದೇಶನ ಇಂದಿರಾ ಗಾಂಧಿ ಅವ್ರು ತೀರ್ಕೊಂಡಾಗ ಹೆಂಗ್ ಆಡಳಿತ ಮಾಡಿದ್ರು ಅಂತ ಅವರು ಒಂದು ಬದುಕಿದ್ದಿದ್ರೆ ಈ ಸಮಯದಲ್ಲಿ ಈ ನಮ್ಮ ದೇಶ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಡ್ವಾನ್ಸ್ಡ್ ಆಗಿ ಟೆಕ್ನಾಲಜಿಯಲ್ಲಿ ಮುಂದುವರಿತಾ ಇತ್ತು ನಮ್ಮ ಒಂದು ದುರದು ದುರಾಕೃಷ್ಟವಶಾತ್ ನಮ್ಮ ಒಂದು ಏನೋ ಇದ್ರ ಮೇಲೆ ಅವರು ತೀರ್ಕೊಂಡಿದ್ದಾರೆ ತೀರ್ಕೊಂಡು ಹಾಗಾಗಿ ಇವತ್ತು ಅವ್ರ ನೆನಪಲ್ಲಿ ಆಫೀಸ್ನಲ್ಲಿ ಅವರ ಒಂದು ನೆನಪಿಗೋಸ್ಕರ ಎಸ್ ಸಿ ಎಸ್ ಟಿ ವಿಭಾಗದ ಅಧ್ಯಕ್ಷರಾದ ಶ್ರೀಧರ್ ಮಾತನಾಡಿ ರಾಜೀವ್ ಗಾಂಧಿ ಅವರು ನಮ್ಮ ಭಾರತ ದೇಶವನ್ನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಕನಸನ್ನ ಕಂಡಿದ್ರು ಅಂತ ಸೂಚಿಸಿದ್ರು ರಾಜೀವ್ ಗಾಂಧಿಯವರ ಕನಸು ನಮ್ಮ ದೇಶವನ್ನು ಉನ್ನತ ಮಟ್ಟಕ್ಕೆ ತಗೊಂಡಿತ್ತು ಅದೇ ರೀತಿ ಅವರು ನಮ್ಮ ಕಂಪ್ಯೂಟಿಕೆ ಅಥವಾ ಡಿಜಿಟಲ್ ಕೂಡ ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ನಮ್ಮ ದೇಶಕ್ಕೆ ಕೃತಿ ರಾಜೀವ್ ಗಾಂಧಿ ದುರಂತ ಅವರು ಒಂದು ಕೃತಿಗೆ ಮಲೆಯಾಗಿ ನಾವು ಕಳ್ಕೊಂಡ್ವಿ ನಮಗೆ ಅದು ನಮ್ಮ ದೇಶಕ್ಕೆ ಅಪಾರವಾದ ನಷ್ಟ ಹಾಗಾಗಿ ಅವರು ಇದ್ದಿದ್ದರೆ ಬಹುಶಃ ನಮ್ಮ ದೇಶ ಇನ್ನೂ ಉನ್ನತವಾಗಿ ಮೇಲೆ ಹೋಗ್ತಾ ಇತ್ತು ಅಂತ ಭಾವಿಸ್ತಾ ಈ ಸಂದರ್ಭದಲ್ಲಿ ಕಾರ್ಮಿಕ ವಿಭಾಗದಲ್ಲಿ ಅಧ್ಯಕ್ಷರಾದ ರಾಮಕೃಷ್ಣ ಕನ್ನಡಿ ಜನಪ್ಪ ಕುಮಾರ್ ಚಂದಗಾಲು ನಾಗೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು